ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಸಪ್ತಮಿ ತಿಥಿ, ಮಖ ನಕ್ಷತ್ರ. ಈ ದಿವಸ ಈ ದಿವಸ ಶ್ರೀ ಶಾರದಾ ಮಾತೆಯವರ ಜಯಂತಿ. ರಾಮಕೃಷ್ಣ ಪರಮಹಂಸರ ಬದುಕಿನಲ್ಲಿ ಅಧ್ಯಾತ್ಮವನ್ನು ಹಂಚಿಕೊಳ್ಳಲಿಕ್ಕೆ ರಾಮಕೃಷ್ಣ ಪರಮಹಂಸರ ವ್ಯಕ್ತಿತ್ವ ಬಹಳ ಪವಿತ್ರವಾದದ್ದು. ಅಂಥ ಪವಿತ್ರತೆಗೆ ಈ ಇನ್ನೊಂದು ಪವಿತ್ರತ್ವ ಸೇರಿ ಅದು ಒಂದು ರೀತಿಯ ಶಿವಶಕ್ತಿ ಸಮನ್ವಯವಾಗಿ ರೂಪುಗೊಂಡ ಚಿತ್ರಣವನ್ನು ಶಾರದಾ ಮಾತೆಯವರಿಂದ ನಾವು ಕಾಣ್ತೀವಿ. ಅವರು ದಿವ್ಯತ್ರಯರು ಅಂತ ಕರೀತಾರೆ. ರಾಮಕೃಷ್ಣ ಮಠದ ಶ್ರದ್ಧೆ ಇಟ್ಕೊಂಡಿರ್ತಕ್ಕಂಥವರು ಸ್ವಾಮಿ ವಿವೇಕಾನಂದರನ್ನು, ರಾಮಕೃಷ್ಣರನ್ನು, ಸ್ವಾಮಿ ವಿವೇಕಾನಂದರನ್ನು, ಶ್ರೀ ಶಾರದಾ ಮಾತೆಯವರನ್ನು ದಿವ್ಯತ್ರಯರು ಅಂತ ಕರೀತಾರೆ. ಇವರಲ್ಲಿ ತುಂಬ ಭಕ್ತಿ ಶ್ರದ್ಧೆಗಳು ಇದೆ ಅನೇಕರಿಗೆ. ಶಾರದಾ ಮಾತೆಯವರಂತೂ ರಾಮಕೃಷ್ಣರು ದೇಹವನ್ನು ಬಿಟ್ಟ ನಂತರ ಶಾರದಾ ಮಾತೆಯವರು ಒಂದು ಮಾತನ್ನು ಹೇಳ್ತಾರೆ. ರಾಮಕೃಷ್ಣ ಪರಮಹಂಸರು ಹೇಗೆ ಅಂದರೆ ಎಲ್ಲರನ್ನೂ ಮಾತೃ ಸ್ವರೂಪದಲ್ಲಿ ಕಾಣ್ತಾ ಇದ್ದರು. ಅವರು ವಸ್ತುತಃ ಶಾರದಾ ಮಾತೆಯನ್ನು ಹಾಗೆ ಕಂಡರು. ಪೂಜೆಯನ್ನೇ ಮಾಡಿಬಿಟ್ರು ಅವ್ರಿಗೆ, ಆ ಕಾಳಿನೇ ಕಾಣ್ತಾ ಇದ್ದಾಳೆ ನಿನ್ನ ನಿನ್ನಲ್ಲಿ ಅಂತ. ಆ ರೀತಿಯ ಮನಸ್ಸು ಅವ್ರದ್ದು. ಈಗ ಅವರ ದೇಹ ಇಲ್ಲವಲ್ಲ, ಹೋಗಿದೆಯಲ್ಲ, ಹೀಗಾಗಿ ಆ ಮಾತೃ ಸ್ವರೂಪವನ್ನು ನಾನು ತುಂಬಿಕೊಡಬೇಕಾಗಿದೆ, ಈ ಕಾರಣದಿಂದಾಗಿ ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅನ್ನುವ ಆ ಒಂದು ಅದಕ್ಕೆ ಶಕ್ತಿ ಬೇಕು. ಸಾಮಾನ್ಯವಾಗಿ ಸಾಮಾನ್ಯರ ಬದುಕು ಹೇಗಾಗುತ್ತೆ, ಗಂಡ ತೀರ್ಕೊಂಡ ನಂತರದಲ್ಲಿ ಬದುಕು ಬಹಳ ದುಸ್ತರ ಅನಿಸುತ್ತೆ, ಬದುಕೋದು ಕಷ್ಟವೇನೋ ಅನಿಸುತ್ತೆ, ಇನ್ಯಾವುದೋ ಒಂದು ಮೋಹ ಅದು ಕಾಡಿ ಹೀಗೆ ವ್ಯಕ್ತಿಯನ್ನು ನಲಗಿಸುತ್ತೆ. ಆದರೆ ಶಾರದಾ ಮಾತೆಯವರು ಬಹಳ ಉನ್ನತವಾಗಿ ಅವ ಅವರ ವ್ಯಕ್ತಿತ್ವವೂ ಹಾಗೇ ಇದೆ. ಬಹಳ ಔನ್ನತ್ಯದಲ್ಲಿ ಮಾತೃಸ್ವರೂಪ ಕಾಣ್ತಾ ಇದ್ರಲ್ವ, ಈಗ ನಾನು ಆ ವಾತ್ಸಲ್ಯವನ್ನು ನಿಮಗೆಲ್ಲ ಕೊಡಬೇಕಾಗಿದೆ, ಆ ಕಾರಣದಿಂದ ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ.
ಅವರು ಬಂದಂಥ ಭಕ್ತಾದಿಗಳಿಗೆ ಹೇಳ್ತಾ ಇದ್ರು. ಎಷ್ಟೋ ಇಂಥ ಸರಳ ಉಪದೇಶಗಳನ್ನು ರಾಮಕೃಷ್ಣರ ನಂತರ ಸದಾ ಭಗವಂತನಲ್ಲಿ ಭಕ್ತನನ್ನು ತೊಡಗಿಸಬೇಕು ಅನ್ನೋ ಉದ್ದೇಶದಲ್ಲಿ ಅವರು ಆಡಿದ ಮಾತುಗಳು, ನಡೆದುಕೊಂಡ ರೀತಿಗಳು ಎಲ್ಲವೂ ಆದರ್ಶಮಯವಾಗಿದೆ. ಬಂದ ಭಕ್ತರಿಗೆ ಹೇಳ್ತಾ ಇದ್ರಂತವರು, ನೋಡಿ, ಮನುಷ್ಯನಲ್ಲಿ ನೀವು ಪ್ರೀತಿ ಇಟ್ಟುಕೊಂಡ್ರೆ ಅದು ದುಃಖಕ್ಕೆ ಕಾರಣವಾಗುತ್ತೆ. ಇದೇ ಭಗವಂತನಲ್ಲಿ ಪ್ರೀತಿಯನ್ನಿಟ್ಟರೆ ಅದು ಆನಂದಕ್ಕೆ ಕಾರಣವಾಗುತ್ತೆ. ಹೀಗಾಗಿ ನಮ್ಮ ಪ್ರೇಮ ಪ್ರೀತಿಗಳನ್ನು ಎಲ್ಲಿ ಸಲ್ಲಿಸಬೇಕು ಅನ್ನೋದನ್ನು ನಿಶ್ಚಯ ಮಾಡಿಕೊಳ್ಳಿ. ಮನುಷ್ಯರ ಮೇಲೆ ಅಷ್ಟು ಅವಲಂಬಿತರಾಗಬೇಡಿ, ಅದರಿಂದ ದುಃಖವೇ ಇದೆ ನಿಮಗೆ, ಬದುಕು ದುಃಖಮಯವಾಗುತ್ತೆ. ಎಂಥ ಮಾತಿದು! ಆ ಪ್ರೀತಿ ಯಾವುದಿದೆ ಅದು ನಿಷ್ಕಲ್ಮಶವಾದ ಪ್ರೀತಿ, ಅದನ್ನು ಭಗವಂತನ ಕಡೆಗಿಡಿ, ನಿಮಗೆ ಪರಮ ಆನಂದ ಸಿಗುತ್ತೆ. ಅದಕ್ಕೆ ಚ್ಯುತಿಯಿಲ್ಲದ ಆನಂದ ಅದು ಸಿಗುತ್ತೆ. ಕಷ್ಟಗಳು ಹಾಗೆ ಮನುಷ್ಯನಿಗೆ ಕಷ್ಟ ಬಂದಾಗ ತಾಯಿ ಹತ್ರ ಹೋಗ್ತಾಯಿದ್ರು, ಅಮ್ಮ ಈ ಥರದ ಕಷ್ಟ ಇದೆ, ನನಗೆ ಸಂಕಟ ಆಗ್ತಾಯಿದೆ ಅಂತ. ತಾಯಿ ಹೇಳ್ತಾಯಿದ್ರು, ನೋಡಪ್ಪ, ಒಂದು ಗಾಳಿ ಬೀಸಿದಾಗ ಮೋಡ ಹೇಗೆ ಬೇರೆ ಕಡೆಗೆ ಚದರಿ ಹೋಗುತ್ತೋ ಹಾಗೆ ನಿನ್ನ ಕಷ್ಟ ಚದರಿ ಹೋಗುತ್ತೆ, ನಾಮಸ್ಮರಣೆ ಮಾಡು. ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ ಅನ್ನುವ ಮೋಡ ನಿಮ್ಮ ಕಷ್ಟಗಳನ್ನು ದೂಡಿಕೊಂಡು ಹೊರಟು ಹೋಗ್ಬಿಡುತ್ತೆ ಅಂತ ತುಂಬ ಸರಳವಾದ ಸರಳವಾದ ಸಂದೇಶಗಳ ಮೂಲಕ ಭಕ್ತರ ಮನಸ್ಸಿನಲ್ಲಿ ಭಗವಂತನ ವಿಶ್ವಾಸವನ್ನು ತುಂಬುತ್ತಾ ಇದ್ದರು. ರಾಮಕೃಷ್ಣರ ನಂತರ ತುಂಬ ವಿಶೇಷವಾಗಿ ಭಕ್ತರನ್ನು ವಾತ್ಸಲ್ಯದಿಂದ ಕಂಡು ಭಕ್ತರಿಗೆ ಘಾಸಿ ಆಗದ ಹಾಗೆ ಭಗವಂತನಲ್ಲಿ ಪ್ರೇಮ ಮೂಡಿಸುವ ಆ ಒಂದು ಕೈಂಕರ್ಯದಲ್ಲಿ ಅವರದು ಮಹಾದೊಡ್ಡ ಪಾತ್ರ. ಸಾವಿರದ ಎಂಟುನೂರ ಐವತ್ತ್ಮೂರು ಇದೇ ಡಿಸೆಂಬರ್ ಈ ದಿವಸವೇ ಅವರ ಜನನವಾಗಿದ್ದು. ರಾಮಚಂದ್ರ ಮುಖ್ಯೋಪಾಧ್ಯಾಯರು ಅವರ ತಂದೆ ಮಹಾಶಿಸ್ತಿನ ಪಟು. ಅವರು ಹಾಗೂ ಅವರ ತಾಯಿಯ ಸಂಸ್ಕಾರ ಈಕೆಯಲ್ಲಿ, ಅಂದರೆ ಶಾರದಾ ಮಾತೆಯವರಲ್ಲಿ ಮೊಳೆದು ಬೆಳೆದು ಬೃಹತ್ ವೃಕ್ಷವಾಗಿ ಎಷ್ಟೋ ಜನ ಭಕ್ತರಿಗೆ ಆ ನೆಮ್ಮದಿಯ ನೆರಳನ್ನು ಕರುಣಿಸುವಲ್ಲಿ ಆ ತಾಯಿಯ ಪಾತ್ರ ಬಹಳ ದೊಡ್ಡದು. ಅವರಿಗೆ ಒಂದು ನಮಸ್ಕಾರ ಸಲ್ಲಿಸೋಣ ಈ ದಿವಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.